ರಾಷ್ಟ್ರ ರಾಜಧಾನಿ ಪ್ರದೇಶದ ವಸತಿ ಸಮುಚ್ಚಯ ಪ್ರದೇಶಗಳಿಂದ ಎಲ್ಲಾ ಬೀದಿ ನಾಯಿಗಳನ್ನು ಹೊರವಲಯದ ಆಶ್ರಯ ತಾಣಗಳಿಗೆ ಶಾಶ್ವತವಾಗಿ ಸ್ಥಳಾಂತರಿಸುವಂತೆ ಸುಪ್ರೀಂ ಕೋರ್ಟ್ ಸೋಮವಾರ ಕಟ್ಟುನಿಟ್ಟಿನ ನಿರ್ದೇಶನ ನೀಡಿದೆ. ಇದರ ಬೆನ್ನಲ್ಲೇ ಬೆಂಗಳೂರು ಮಹಾನಗರಕ್ಕೂ ಇದೇ ಆದೇಶ ಜಾರಿಯಾದರೆ ಬಿಬಿಎಂಪಿ ಎಷ್ಟರ ಮಟ್ಟಿಗೆ ಸಜ್ಜಾಗಿದೆ ಎಂದು ಕೇಳಿದರೆ ಇಲ್ಲಿವರೆಗೂ ಆಶ್ರಯ ತಾಣಗಳಿಲ್ಲ, ಆರೈಕೆ ಕೇಂದ್ರ ಅಷ್ಟೇ ಇದೆ ಎನ್ನುತ್ತಾರೆ ಅಧಿಕಾರಿಗಳು. ಬೆಂಗಳೂರು ಸೇರಿದಂತೆ ಕರ್ನಾಟಕದಾದ್ಯಂತ ನಾಯಿ ಕಡಿತ ಪ್ರಕರಣಗಳು ಹೆಚ್ಚುತ್ತಾ ಇವೆ. 2023ರಲ್ಲಿ ಬೆಂಗಳೂರಿನಲ್ಲಿ 2.8 ಲಕ್ಷ ಬೀದಿ ನಾಯಿಗಳಿದ್ವು. 2025ರ ಜಾನ್ವರಿಯಿಂದ ಜೂನ್ವರೆಗೆ ಕರ್ನಾಟಕದಲ್ಲಿ ಬರೋಬ್ಬರಿ 2.3 ಲಕ್ಷ ನಾಯಿ ಕಡಿತ ಪ್ರಕರಣಗಳಲ್ಲಿ ದಾಖಲಾಗಿವೆ. ಅಲ್ಲದೆ 19 ರೇಬಿಸ್ ಸಾವುಗಳು ಸಂಭವಿಸಿವೆ. 2024ರಲ್ಲಿ 3.6 ಲಕ್ಷ ನಾಯಿ ಕಡಿತ ಮತ್ತು 42 ರೇಬಿಸ್ ಸಾವುಗಳು ವರದಿಯಾಗಿವೆ. ಇದೀಗ ದೆಹಲಿಗೆ ಕೊಟ್ಟಿರುವ ಆದೇಶದ ಅಗತ್ಯತೆ ಬಗ್ಗೆ ಬೆಂಗಳೂರಿನಲ್ಲಿಯೂ ಚರ್ಚೆ ಆಗ್ತಾ ಇದೆ. ಈ ಬಗ್ಗೆ ಮಾತನಾಡಿದ ಬಿಬಿಎಂಪಿ ಪಶುಸಂಗೋಪನಾ ಇಲಾಖೆಯ ವಿಶೇಷ ಆಯುಕ್ತ ಸುರಲ್ಕರ್ ವಿಕಾಸ್ ಕಿಶೋರ್, ನಗರದ ಬೀದಿ ನಾಯಿಗಳ ನಿರ್ವಹಣೆಗೆ ಸಂಬಂಧಿಸಿದ ಯೋಜನೆಗಳನ್ನು ಆರಂಭಿಸುವ ಮೊದಲು ನ್ಯಾಯಾಲಯದ ಆದೇಶದ ಪ್ರತಿಗಾಗಿ ಕಾಯ್ತಾ ಇದ್ದೇವೆ. ಪ್ರಸ್ತುತ ಮಹದೇವಪುರ ವಲಯವನ್ನು ಹೊರತುಪಡಿಸಿ ಉಳಿದೆಲ್ಲ 8 ವಲಯಗಳಲ್ಲಿ ಬಿಬಿಎಂಪಿಯ ಪ್ರಾಣಿ ಜನನ ನಿಯಂತ್ರಣ ಎಬಿಸಿ ಕೇಂದ್ರಗಳು ಇವೆ. ಮಹದೇವಪುರದಲ್ಲಿ ಖಾಸಗಿ ಸಂಸ್ಥೆಯೊಂದು ಈ ಕಾರ್ಯಕ್ರಮವನ್ನು ನಿರ್ವಹಿಸ್ತಾ ಇದೆ. ನಿಯಮಗಳ ಪ್ರಕಾರ ಆರೋಗ್ಯವಾಗಿರುವ ನಾಯಿಗಳನ್ನು ಶಾಶ್ವತವಾಗಿ ಆಶ್ರಯ ತಾಣಗಳಲ್ಲಿ ಇರಿಸುವಂತಿಲ್ಲ ಎಂದಿದ್ದಾರೆ. ಸುಪ್ರೀಂ ಕೋರ್ಟ್ ದೆಹಲಿಗೆ ಕೊಟ್ಟ ತೀರ್ಪು ಎಲ್ಲಾ ಪಾಲಿಕೆಗಳು ಅನ್ವಯಿಸುತ್ತದೆಯೇ ಎಂದು ನಮಗೆ ಖಚಿತವಿಲ್ಲ. ಆದೇಶದ ಪ್ರತಿ ಸಿಕ್ಕ ನಂತರವಷ್ಟೇ ಅದರ ವಿವರಣೆ ತಿಳಿಯುತ್ತೆ ಎಂದಿದ್ದಾರೆ. ಪ್ರತಿ ಎಬಿಸಿ ಕೇಂದ್ರದಲ್ಲಿ 200ಕ್ಕೂ ಹೆಚ್ಚು ನಾಯಿಗಳು ಇರಿಸಬಹುದಾಗಿದೆ. ಇದರ ಸಾಮರ್ಥ್ಯವನ್ನು 2000ಕ್ಕೆ ಹೆಚ್ಚಿಸಬಹುದು. ಆದರೆ 2023ರ ಪ್ರಾಣಿ ಜನನ ನಿಯಂತ್ರಣ ನಿಯಮಗಳ ಪ್ರಕಾರ ಆರೋಗ್ಯವಾಗಿರುವ ಬೀದಿ ನಾಯಿಗಳನ್ನು ದೀರ್ಘಕಾಲದವರೆಗೆ ಆಶ್ರಯದಲ್ಲಿ ಇರಿಸುವಂತಿಲ್ಲ. ನಗರದಲ್ಲಿ ಪಾಲಿಕೆಗೆ ಸೇರಿದ ಶ್ವಾನಗಳು ಆಶ್ರಯ ತಾಣಗಳೆಲ್ಲ ನಾಯಿಗಳ ಕಡಿತ ಪ್ರಕರಣಗಳಲ್ಲಿ ಆ ಶ್ವಾನಗಳನ್ನು ದಾಸರಹಳ್ಳಿಯ 5 ಕಮ್ಯುನಿಟಿ ಕೆನೆಲ್ಗಳಲ್ಲಿ ತಾತ್ಕಾಲಿಕವಾಗಿ ಇರಿಸಲಾಗುತ್ತದೆ. ಯಲಹಂಕದಲ್ಲಿ ಹೊಸ ಸೌಲಭ್ಯ ಕೂಡ ನಿರ್ಮಾಣ ಹಂತದಲ್ಲಿದೆ. ಇಲ್ಲಿ ಎಬಿಸಿ ಸೇವೆಗಳ ಜೊತೆಗೆ ನಾಯಿಗಳನ್ನು ಗಮನಿಸುವ ಘಟಕಗಳು ಇರಲಿವೆ. ಬಿಬಿಎಂಪಿಯಲ್ಲಿ ಇತ್ತೀಚೆಗೆ ಬೀದಿ ನಾಯಿಗಳಿಗೆ ಚಿಕನ್ ರೈಸ್ ನೀಡುವ ಯೋಜನೆ ಭಾರೀ ಚರ್ಚೆಗೆ ಗ್ರಾಸವಾಗಿತ್ತು. ಇದೀಗ ದೆಹಲಿ ಆದೇಶದ ನಗರದಲ್ಲಿಯೂ ಜಾರಿಯಾದರೆ ಯಾವ ಕ್ರಮ ಕೈಗೊಳ್ಳಲಿದೆ ಎಂಬುದು ಕುತೂಹಲಕ್ಕೆ ಕಾರಣವಾಗಿದೆ. ಹಾಗಾದ್ರೆ ಕೋರ್ಟ್ ಆದೇಶ ಏನು ಅನ್ನೋದಾದ್ರು ನೋಡೋದಾದ್ರೆ, ಹೆಚ್ಚುತ್ತಿರುವ ಬೀದಿ ನಾಯಿಗಳ ದಾಳಿ ಘಟನೆಗಳ ಹಿನ್ನೆಲೆಯಲ್ಲಿ ದೆಹಲಿಯ ಎಲ್ಲಾ ಜನವಸತಿ ಪ್ರದೇಶಗಳಿಂದ ಬೀದಿ ನಾಯಿಗಳನ್ನು ಬೇರೆ ಕಡೆಗೆ ಸ್ಥಳಾಂತರಿಸಬೇಕು. ಹೊರವಲಯದಲ್ಲಿ ಶಾಶ್ವತವಾಗಿ ಆಶ್ರಯ ತಾಣ ಸ್ಥಾಪಿಸಿ ಅಲ್ಲಿಗೆ ಎಲ್ಲಾ ನಾಯಿಗಳನ್ನು ಸಾಗಿಸಬೇಕು. ಈ ವಿಚಾರದಲ್ಲಿ ಯಾವುದೇ ರಾಜಿ ಮಾಡಿಕೊಳ್ಳುವಂತಿಲ್ಲ. ಬೇರೆಯವರ ಮಧ್ಯಪ್ರವೇಶ, ಪ್ರಾಣಿ ದಯಾ ಸಂಘಗಳ ಹಿತವಚನ ಕೇಳುವ ಅಗತ್ಯವಿಲ್ಲ ಎಂದು ಖಡಕ್ ಸೂಚನೆ ನೀಡಿದೆ.
ಜುಲೈ 30ಕ್ಕೆ ಬೆಂಗಳೂರಿನಲ್ಲಿ ವೃದ್ಧನ ಬಲಿ ಪಡೆದಿದ್ದ ಬೀದಿ ನಾಯಿಗಳು ಜುಲೈ 30ರಂದು ಕೂಡ ಕೊಡಿಗೆಹಳ್ಳಿಯಲ್ಲಿ 68 ವರ್ಷದ ಸೀತಪ್ಪ ಎಂಬುವರ ಮೇಲೆ ದಾಳಿ ಮಾಡಿದ ಬೀದಿ ನಾಯಿಗಳು ಕಚ್ಚಿ ಕಚ್ಚಿ ಕಡೆಗೂ ಪ್ರಾಣವನ್ನೇ ಕಿತ್ತುಕೊಂಡು ಬಿಟ್ಟಿದ್ವು. ಈ ರೀತಿ ಹಲ್ಲೆಗಳು ಮಕ್ಕಳ ಮೇಲೂ ಹೆಚ್ಚುತ್ತಾ ಇದ್ದು, ಇವುಗಳನ್ನ ಮಟ್ಟ ಹಾಕುವಂತೆ ಬಿಬಿಎಂಪಿಗೆ ಜನ ಒತ್ತಾಯಿಸ್ತಾನೆ ಬಂದಿದ್ದಾರೆ. Bureau report, SSV news, Bengaluru.